ಹಲೋ ಗೈಸ್, ಟೀಮ್ ಇಂಡಿಯಾಗೆ ದೊಡ್ಡ ಆಘಾತ. ಎರಡನೇ ಟೆಸ್ಟಿಂದ ರಾಹುಲ್ ಜಡೇಜಾ ಹೊರಗೆ. ಟೀಮ್ ಇಂಡಿಯಾ ಎರಡನೇ ಟೆಸ್ಟ್ ಪಂದ್ಯವನ್ನು ಇಂಗ್ಲೆಂಡ್ ವಿರುದ್ಧ ಫೆಬ್ರವರಿ 2ರಿಂದ 6ನೇ ತಾರೀಕುವರೆಗೆ ಆಡ್ತಿದೆ. ಇದು ಕೂಡ 9:30ಕ್ಕೆ ವಿಶಾಖಪಟ್ಟಣ ಅಂಗಳದಲ್ಲಿ ನಡೀತಿದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ಇಬ್ಬರು ಸ್ಟಾರ್ ಆಟಗಾರರು ಹೊರಹೋಗಿದ್ದಾರೆ. ಇನ್ನು ಜಡೇಜಾ ಆಗಿರ್ಬೋದು, KL Rahul ಕೂಡ ಇಂಜುರಿಯಿಂದ ಈ ಒಂದು ಟೆಸ್ಟಿಂದ ಇರೋದಿಲ್ಲ. ಬಟ್ ನಮ್ಮ ತಂಡದಲ್ಲಿ ಇದೀಗ ಮೂರು ಸ್ಟಾರ್ ಆಟಗಾರರು ಹೊರಗೆ ಹೋಗಿದ್ದಾರೆ. ಅಂದರೆ ವಿರಾಟ್ ಕೊಹ್ಲಿ ಕೂಡ ನಮ್ಮ ತಂಡದಲ್ಲಿ ಎರಡನೇ ಟೆಸ್ಟ್ಗೆ ಇರೋದಿಲ್ಲ. ಅಂದರೆ ವಿರಾಟ್ ಕೊಹ್ಲಿ ಅವರು ಕಳೆದ ಎರಡು ಪಂದ್ಯಗಳಲ್ಲಿ ಏನಪ್ಪ ಅಂದರೆ ಪರ್ಸನಲ್ ರೀಸನ್ನಿಂದಾಗಿ ಎರಡು ಟೆಸ್ಟ್ ಆಡೋದಿಲ್ಲ ಅಂತ ಹೇಳಿದರು. ಬಟ್ ಮೂರನೇ ಟೆಸ್ಟಕ್ಕೆ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಕಮ್ ಬ್ಯಾಕ್ ಮಾಡ್ತಾರೆ. ಬಟ್ ಟೀಮ್ ಇಂಡಿಯಾಗೆ ಆಘಾತ ಏನಪ್ಪ ಅಂದರೆ ಸ್ಟಾರ್ ಸ್ಪಿನ್ನರ್ ಜಡೇಜಾ ಅವರು ಫಸ್ಟ್ ಟೆಸ್ಟ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು. ಹೀಗಾಗಿ ಇವರು ನಮ್ಮ ತಂಡಕ್ಕೆ ಇಲ್ಲ. ಬಟ್ KL Rahul ಕೂಡ ಅದ್ಭುತ ಆಟ ಆಡಿದರು. ಹೀಗಾಗಿ ಈ ಇಬ್ಬರು ಸ್ಟಾರ್ ಆಟಗಾರರನ್ನು ನಮ್ಮ ಟೀಮ್ ಇಂಡಿಯಾ ಎರಡನೇ ಟೆಸ್ಟ್ ಪಂದ್ಯಕ್ಕೆ ಮಿಸ್ ಮಾಡಿಕೊಳ್ತಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಇದು ದೊಡ್ಡ ಆಘಾತ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.